ನಮಸ್ಕಾರ. ನನಗಂತೂ ಆ ಹುಡುಗಿ ತುಂಬ ಹಿಡಿಸಿದ್ದಾಳೆ. ನಿಂಗೆ ಹೇಗೆ ಅನಿಸಿತು ಸೀಮಾ? ಅಕ್ಕ ಸುವರ್ಣಳ ಪ್ರಶ್ನೆಗೆ ನಸುನಗು ಬೀರಿದಳು ಸೀಮಾ. ಅವಳ ರೂಪ, ಮಾತು, ನಡೆನುಡಿ ಎಲ್ಲ ನಂಗಿಷ್ಟವಾಯಿತು. ಈ ಮನೆಗೆ ಅಂತ ಸೊಸೆ ಬೇಕಾಗಿರುವುದು. ನಿಂಗೆ ಅವಳು ಮೊದಲೇ ಗೊತ್ತಿತ್ತಲ್ವಾ? ಆದರೂ ನಾವು ಹೋಗೋವರೆಗೆ ಗೊತ್ತೇ ಆಗಲಿಲ್ಲ ನೋಡು. ಭಾವನಿಗೂ ಅವಳು ಹಿಡಿಸಿರ್ಬೇಕು ಅಂತ ಕಾಣಿಸುತ್ತೆ, ಹೇಗೆ ಕುಳಿತಿದ್ದಾರೆ. ಅಕ್ಕನ ಮಾತುಗಳಿಗೆ ಎಂದೂ ನಗುತ್ತಾ ಅವಳನ್ನು ತಮಾಷೆ ಮಾಡುತ್ತಿದ್ದ ಸೀಮಾ ಇಂದೇಕೋ ಮೌನವಾಗಿ ಕುಳಿತಿದ್ದಳು. ಬಂದಾಗಿನಿಂದ ನೋಡ್ತಾ ಇದ್ದೇನೆ, ನಾನು 100 ಮಾತನಾಡಿದರೆ ನೀನು 3 ಮಾತು ಆಡ್ತೀಯಲ್ಲ, ಯಾಕೆ ನಿಂಗೆ ಆ ಹುಡುಗಿ ಇಷ್ಟ ಆಗಲಿಲ್ವಾ? ಅವಳನ್ನು ಬಾಯಿ ತೆರೆಯೋಕ್ಕೆ ನೀನು ಬಿಟ್ಟರೆ ತಾನೇ. ಪ್ರಶ್ನೆ ಉತ್ತರ ಎರಡೂ ನಿನ್ನದೇ. ಭಾವ ಸುರೇಶ್ ಪತ್ನಿಯನ್ನು ರೇಗಿಸಿದಾಗ ಸೀಮಳಿಗೆ ನಿಜಕ್ಕೂ ನಗು ಬಂತು. ಕಾಲೇಜ್ನಲ್ಲಿರುವಾಗ ಅಕ್ಕನ ಫೋನ್ ಬಂದಿತ್ತು. ಮಧ್ಯಾಹ್ನ ಮನೆಗೆ ಬರ್ತೀಯಾ? ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಕಾರಣ ಕೇಳಿದರೂ ಹೇಳಿರಲಿಲ್ಲ. ಇಲ್ಲಿ ಬಂದಾಗಲೇ ಗೊತ್ತಾಗಿತ್ತು ಅವಳ ಏಕೈಕ ಸುಪುತ್ರ ಗಣೇಶನಿಗೆ ಹೆಣ್ಣು ನೋಡಲು ಹೋಗುವಾಗ ತಂಗಿಯನ್ನು ಜೊತೆ ಕರೆದೊಯ್ಯುವ ಆಸೆ ಅವಳ ಅಕ್ಕನದು. ನಿನ್ನ ಗಂಡನಿಗೆ ಆಗಲೇ ಕಾಲ್ ಮಾಡಿ ಹೇಳಿದ್ದೇನೆ. ನನ್ನ ಹೊಸ ಸೀರೆಗಳು ಅಲ್ಮಾರಿನಲ್ಲಿ ಇವೆ, ಯಾವುದನ್ನು ಬೇಕಾದರೂ ಇಟ್ಕೋ, ನಿಂಗೆ ಎಲ್ಲ ಬಣ್ಣವೂ ಹೊಂದುತ್ತೆ ಕಣೇ. ನಾವು ಹುಡುಗಿ ನೋಡಲು ಹೋಗುವವರು ಅಲ್ಲ. ಭಾವ ಹಾಸ್ಯ ಮಾಡಿದಾಗ ನಗುವಿನ ಅಲೆಯೇ ಎದ್ದಿತ್ತು. ನೀನಾದರೆ ಕೆಲಸದಲ್ಲಿರುವವಳು, ಎಲ್ಲರ ಹತ್ರ ಹೇಗೆ ಮಾತನಾಡಬೇಕು, ವರ್ತಿಸಬೇಕು ಎಂದೆಲ್ಲ ಚೆನ್ನಾಗಿ ಗೊತ್ತು. ನಂಗದೆಲ್ಲ ಗೊತ್ತಾಗೋಲ್ಲ ಕಣೆ, ಅದಕ್ಕೆ ನಿನ್ನನ್ನು ಬರ ಹೇಳಿದ್ದು. ನೀನು ನನ್ನ ಜೊತೆ ಇದ್ದರೆ ನನಗೆ ಆನೆ ಬಲ. ಅಕ್ಕನ ಮುಕ್ತ ಮನದ ನುಡಿಗೆ, ಅವಳ ಅಭಿಮಾನಕ್ಕೆ ಸೀಮಾಳ ಮನ ತುಂಬಿ ಬಂದಿತ್ತು. ಚಿಕ್ಕಮ್ಮ, ಇವತ್ತಿನ್ನೂ ಮನೆಗೆ ಹೋಗುವುದು ಬೇಡ, ಇಲ್ಲೇ ಇರಿ, ಇಲ್ಲದಿದ್ದರೆ ಅಮ್ಮ ನಮ್ಮ ತಲೆ ತಿಂತಾ ಇರ್ತಾಳೆ. ಅಕ್ಕನ ಮಗ ಗಣೇಶನ ಮಾತಿಗೆ ಯಾವುದೋ ಲೋಕದಲ್ಲಿರುವವಳು ಇಹಕ್ಕೆ ಬಂದಳು. ಪ್ಲೀಸ್ ಮೇಡಮ್, ಹಳ್ಳಿ ತಪ್ಪಲಿರುವ ನನ್ನ ಬದುಕನ್ನು ಸರಿದಾರಿಗೆ ತಂದವರು ನೀವು. ಈ ಬಾರಿಯೂ ನನ್ನನ್ನು ಕಾಪಾಡಿ. ಅಪ್ಪ ಅಮ್ಮನಿಗೂ ಗೊತ್ತಿಲ್ಲದ ವಿಚಾರ ಅದು, ನಿಮಗೆ ಮಾತ್ರ ಗೊತ್ತು. ದಯವಿಟ್ಟು ನನ್ನ ಬದುಕು ನಿನ್ನ ಕೈಯಲ್ಲಿದೆ. ಬೊಗಸೆ ಕಂಗಳಂಚಿನಲ್ಲಿ ಉಕ್ಕಿ ಬಂದ ಕಂಬನಿಯನ್ನು ಟವೆಲ್ನಲ್ಲಿ ಒರೆಸುತ್ತಾ ಕೇಳಿಕೊಂಡಿದ್ದಳವಳು. ಆ ಸತ್ಯ ತನ್ನಲ್ಲಿ ಹುದುಗಿಸಿ ಇಡಲೇ? ಪ್ರೀತಿಯ ಅಕ್ಕನ ಮದುವೆಯ ವಿಚಾರದಲ್ಲಿ ತಾನು ಹಾಗೆ ಮಾಡಬಹುದೇ? ಗಣೇಶನ, ಅಕ್ಕನ, ಭಾವನ ನಿಷ್ಕಲ್ಮಶ ಮೊಗಗಳು ಮನದಲ್ಲಿ ಮೂಡಿ ಬಂದಾಗ ತಾನು ತಪ್ಪು ಮಾಡುತ್ತಿದ್ದೇನೆಯೇ ಎಂದೆನಿಸಿತು ಸೀಮಳಿಗೆ. ಮನೆಗೆ ಹೋದರೂ ತನಗೆ ನೆಮ್ಮದಿ ಇಲ್ಲ. ಅಕ್ಕನಲ್ಲಿ ಎಲ್ಲ ವಿಚಾರಗಳನ್ನು ಹೇಳಿಬಿಡೋಣ, ಇಲ್ಲವಾದರೆ ಈಗಾಗಲೇ ಸೊಸೆಯೆಂದು ನಿರ್ಧರಿಸಿ ಕನಸಿನ ಗೋಪುರ ಕಟ್ಟುತ್ತಿರುವ ಅಕ್ಕನಿಗೆ ಈ ನೋವು ತಡೆಯಲು ಸಾಧ್ಯವೇ ಇಲ್ಲ. ಗಣೇಶ್ ಕೂಡ ತನ್ನ ಭಾವಿ ಪತ್ನಿಯ ಬಗ್ಗೆ ಕನಸು ಕಾಣುತ್ತಿರಬಹುದು. ಅವರೆಲ್ಲರ ಕನಸುಗಳಿಗೆ ತಾನು ತಣ್ಣೀರೆರಚಿರುವುದು ಸರಿಯೇ? ಹುಡುಗಿ ನೋಡಲು ಹೋಗುವವರೆಗೂ ಅವಳೇ ಇವಳೆಂದು ತನಗೆ ತಿಳಿದಿರಲಿಲ್ಲ. ಹುಡುಗಿಯ ಬಗ್ಗೆ ಅಕ್ಕ ಏನೇನು ಹೇಳುತ್ತಿದ್ದರೂ ತಾನು ಹೆಸರು ತಿಳಿದುಕೊಳ್ಳುವ ಪ್ರಯತ್ನ ಮಾಡಲಿಲ್ಲ.
ಛೇ, ಅಷ್ಟಕ್ಕೂ ಅವಳು ತಪ್ಪು ಮಾಡಿದ್ದಾಳೆಯೇ? ಹದಿಹರೆಯದ ಸೆಳೆತಕ್ಕೆ ಸಿಲುಕಿದ ಅದೆಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಅವರೆಲ್ಲ ಮುಂದೆ ಚೆನ್ನಾಗಿ ಬಾಳುತ್ತಿಲ್ಲವೇ? ಯಾಕೆ ಸೀಮಾ ಮಾತನಾಡುತ್ತಿಲ್ಲ? ತಲೆನೋವಾ? ಓಡಾಟದಿಂದ ಸುಸ್ತಾಯಿತೇನೋ? ಬೇಗ ಮಲಗು ಎಂದು ಅಕ್ಕ ಹೇಳುವುದನ್ನೇ ಕಾದಿದ್ದವಳಂತೆ ಸೀಮಾ ರೂಮಿನೊಳಗೆ ಹೋಗಿ ಚಿಲಕವಿಕ್ಕಿದಳು. ಗಾರ್ಗಿ ಆ ಹೆಸರು ನೆನಪಿಗೆ ಬರುತ್ತಲೇ ಸೀಮಾಳ ಮನ ನೆನಪಿನಾಳಕ್ಕೆ ಇಳಿಯಿತು. ಸುಮಾರು 7-8 ವರ್ಷಗಳ ಹಿಂದೆ ಸೀಮಾ ಆಗಿನ್ನೂ PU college lecturer ಆಗಿದ್ದಳು. ಪತಿ ಜಯಶಂಕರ್ ಕೂಡ ಪ್ರೊಫೆಸರ್ ಆಗಿದ್ದರು. ಅವರು ಇನ್ನೊಂದು ಕಾಲೇಜ್ ಆದುದರಿಂದ ಸೀಮಾಳಿಗೆ ಓಡಾಟಕ್ಕೆ ಕಷ್ಟವಾಗುತ್ತಿತ್ತು. ಅದಕ್ಕಾಗಿ ಕಾರು ಕೊಂಡು ಡ್ರೈವಿಂಗ್ ಕಲಿಯಲು ಸೇರಿದ ಸಮಯವದು. ಡ್ರೈವಿಂಗ್ ಸ್ಕೂಲ್ನಿಂದ ಮನೆಗೆ ಬರುವಾಗ ಕತ್ತಲಾಗುತ್ತಿತ್ತು. ಮನೆಯ ಮುಂದಿನ ತುಸು ನಿರ್ಜನ ಪ್ರದೇಶದಲ್ಲಿ ತಮ್ಮ ಕಾಲೇಜ್ ಯೂನಿಫಾರ್ಮ್ ಧರಿಸಿದ್ದ ಹುಡುಗಿಯೊಬ್ಬಳು ಯಾರೊಡನೆ ಫೋನ್ನಲ್ಲಿ ಮಾತನಾಡುವುದು ಅವಳ ಗಮನಕ್ಕೆ ಬಂತು. ಒಂದೆರಡು ದಿನ ಅದರತ್ತ ನಿರ್ಲಕ್ಷ್ಯ ವಹಿಸಿದರೂ ಕ್ಲಾಸಿಗೆ ಹೋಗುವಾಗ ಮಾತನಾಡುತ್ತಿದ್ದ ಹುಡುಗಿಗೆ ವಾಪಸ್ ಬರುವಾಗಲೂ ಮಾತು ಮುಗಿಸಿಯಾಗುತ್ತಿರಲಿಲ್ಲವಾದುದರಿಂದ ಸೀಮಾ ಅವಳತ್ತ ಒಂದು ದೃಷ್ಟಿ ಇಟ್ಟಳು. ಕಾಲೇಜಿನಲ್ಲಿ ಅವಳನ್ನು ಗುರುತಿಸಲು ಕಷ್ಟವಾಗಲಿಲ್ಲ. ಗಾರ್ಗಿ ಎಂದರೆ ವಿಜ್ಞಾನ ವಿಭಾಗದ ಎಲ್ಲ ಪ್ರಾಧ್ಯಾಪಕರಿಗೂ ಗೊತ್ತಿತ್ತು. ಪಾಠದಲ್ಲಿ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಅವಳು ಮುಂಚೂಣಿಯಲ್ಲಿದ್ದಳು. ತಾಯಿ ತಂದೆಯರಿಬ್ಬರು ಸರಕಾರಿ ಉದ್ಯೋಗಿಗಳಾಗಿದ್ದು ಇವಳು ಅವರ ಏಕೈಕ ಕುವರಿಯಾಗಿದ್ದಳು. ತಾನು ಕಲಾ ವಿಭಾಗವಾದುದರಿಂದ ಸೀಮಾಳಿಗೆ ಅವಳ ಹೆಚ್ಚಿನ ಪರಿಚಯವಿರಲಿಲ್ಲ. ದಿನನಿತ್ಯ ಇವಳು ಯಾರೊಂದಿಗೆ ಹರಡುತ್ತಿರಬಹುದು ಎಂಬ ಕುತೂಹಲದಲ್ಲಿರುವಾಗಲೇ ಅನಿರೀಕ್ಷಿತವಾಗಿ ಆ ದಿನ ಕಾಲೇಜಿಗೆ ಮಧ್ಯಾಹ್ನದ ಮೇಲೆ ರಜೆ ಎಂದು ಘೋಷಣೆಯಾಗಿತ್ತು. ಎಲ್ಲರೂ ಮನೆಗೆ ಹೋದರೂ ಸೀಮಾಳಿಗೆ ತುಸು ಕೆಲಸವಿದ್ದುದರಿಂದ ಅದನ್ನು ಮುಗಿಸಿಯೇ ಹೊರಟರು. ತಮ್ಮ ಮನೆಗೆ ತಿರುಗುವ ರಸ್ತೆಯ ಬಳಿ ನಿಂತು ಯಾಕೋ ಹಿಂತಿರುಗಿ ನೋಡಿದಳು. ಏಕೆಂದು ಅವಳಿಗೆ ಅರಿವಿಲ್ಲದಿದ್ದರೂ ಆಗಲೇ ಗಾರ್ಗಿ ಯುವಕನೊಬ್ಬನ ಬೈಕ್ನಿಂದ ಇಳಿಯುವುದು ಕಂಡಿತು. ಸೀಮಾಳನ್ನು ಅವರು ಗಮನಿಸದಿದ್ದರೂ ಸೀಮಾ ಅವರಿಬ್ಬರನ್ನು ಸೂಕ್ಷ್ಮವಾಗಿ ಗಮನಿಸಿದಳು. ಆ ಯುವಕನ ಮುಖಭಾವ ಯಾಕೋ ಅಸಹಜವೆನಿಸಿತ್ತು ಅವಳಿಗೆ. ಗಾರ್ಗಿಯ ಮುಗ್ಧ ಮೊಗವನ್ನೇ ನೋಡುತ್ತಾ ನಿಂತ ಅವನ ಹಾವಭಾವಗಳು ಕೃತಕ ಎಂದು ತೋರುತ್ತಿತ್ತು. ಹದಿಹರೆಯದ ಹುಡುಗಿ ಹಾದಿ ತಪ್ಪಿರುವಳೇ? ಪತ್ರಿಕೆಗಳಲ್ಲಿ ಬರುವ ಸುದ್ದಿಗಳೆಲ್ಲ ಕಣ್ಣ ಮುಂದೆ ನಿಂತಂತಾಯಿತು. ಏಕೋ ಎದೆ ನಗರಿಯಾಯಿತು. ಅವನು ಅವಳಿಗೆ ಪರಿಚಿತ ಬಂಧುವಾಗಿರಬಹುದು. ತಾನೇಕೆ ಈ ವಿಚಾರದಲ್ಲಿ ತಲೆಕೆಡಿಸಿಕೊಳ್ಳಬೇಕೆಂದು ಮನಸ್ಸಿನಲ್ಲಿಯೇ ಯೋಚಿಸಿದರೂ ಅದನ್ನು ಒಪ್ಪಿಕೊಳ್ಳಲು ಒಳಮನ ಸಿದ್ಧವಾಗಲಿಲ್ಲ. ಅವರನ್ನೇ ನೋಡುತ್ತಾ ನಿಲ್ಲುವುದು ಉಚಿತವಲ್ಲ ಎಂದು ಯೋಚಿಸುತ್ತಿರುವಾಗಲೇ ಅವರು ಮಾತನಾಡುತ್ತಿದ್ದ ರಸ್ತೆಯ ತಿರುವಿನಲ್ಲಿ ಕೆಂಪು ಕಾರೊಂದು ಕಾಣಿಸಿತ್ತು. ಅವನ ಸನಿಹ ನಿಂತು ಮಾತನಾಡುತ್ತಿದ್ದವಳು ತಟ್ಟನೆ ದೂರ ಸರಿದು ಏನೋ ಹೇಳಿ ತುಸು ಗಾಬರಿಯಿಂದಲೇ ಮುನ್ನಡೆದಳು. ಅವನು ತನಗೇನು ಗೊತ್ತಿಲ್ಲ ಎನ್ನುವವನಂತೆ ಜೇಬಿನಿಂದ ಸಿಗರೆಟ್ ಪ್ಯಾಕ್ ತೆಗೆದು ಬೆಂಕಿ ಹಚ್ಚಿ ಸೇದಲಾರಂಭಿಸಿದ. ಸೀಮಾಳ ಮನ ಗೊಂದಲದ ಗೂಡಾಯಿತು. ಅವರನ್ನು ಕಾಣುವಾಗ ಪ್ರೇಮಿಗಳಂತೆ ಕಾಣಿಸುತ್ತದೆ. ಇಷ್ಟು ಚಿಕ್ಕ ಹುಡುಗಿ ಅದು ಹೇಗೆ ಅಂತ ಸೆಳೆತಕ್ಕೆ ಸಿಲುಕಿದಳೋ? ಅವನು ಸುಸಂಸ್ಕೃತನಂತೆ ಕಾಣಿಸುವುದಿಲ್ಲ.
PUC ಕಲಿಯುವ ಹುಡುಗಿಯನ್ನು ಬಲೆಗೆ ಹಾಕಿರಬಹುದೇ ಆತ? ಇದೇ ಯೋಚನೆಯಲ್ಲಿ ರಾತ್ರಿ ಸರಿ ನಿದ್ರಿಸಲಾಗಲಿಲ್ಲ. ನಾಳೆ ತನ್ನ ಮಕ್ಕಳು ಈ ರೀತಿ ವರ್ತಿಸಿದರೆ ತನಗೆ ತಿಳಿಯುವುದಾದರೂ ಹೇಗೆ? ಅವಳ ತಾಯಿ ತಂದೆಯರಿಗೆ ಈ ವಿಚಾರ ತಿಳಿದಿರಬಹುದೇ? ಪುಟ್ಟ ಹುಡುಗಿ ಯಾವುದೋ ಆಮಿಷಕ್ಕೆ ಬಲಿಯಾಗಿ ತನ್ನ ಭವಿಷ್ಯವನ್ನು ಕತ್ತಲಾಗಿಸುತ್ತಿರುವಳೆ. ಅವಳಲ್ಲಿ ಮಾತನಾಡಬೇಕೆಂದ ತೀರ್ಮಾನ ಮಾಡಿದಾಗಲೆಲ್ಲ ಸೀಮಾಳಿಗೆ ತುಸು ನೆಮ್ಮದಿಯಾಗಿದ್ದು. ಮರುದಿನ ಎಂದಿನಂತೆ ಕಾಲೇಜಿಗೆ ಹೊರಟಾಗ ಬಾಲ್ಯದ ಗೆಳತಿ ಕ್ಷೇಮ ಕರೆ ಮಾಡಿ ಆ ಊರಿಗೆ ಬರಲಿದ್ದೇನೆಂದು ಹೇಳಿದಾಗ ಉಳಿದ ಚಿಂತೆಗಳನ್ನು ಬದಿಗಿಟ್ಟು ಗೆಳತಿಯ ಸ್ವಾಗತಕ್ಕಣಿಯಾದಳು ಸೀಮಾ. ಕಾಲೇಜಿಗೆ ರಜೆ ಹಾಕಿ ಕ್ಷೇಮಾಳನ್ನು ಕರೆತರಲು ರೈಲು ನಿಲ್ದಾಣದತ್ತ ಕಾರು ತಿರುಗಿಸಿದಾಗ ಅವಳ ಗಮನ ಸೆಳೆದಿದ್ದು ಬೈಕ್ನಲ್ಲಿ ಸಾಗುತ್ತಿದ್ದ ಒಂದು ಜೋಡಿ. ಹೆಲ್ಮೆಟ್ ಧರಿಸದ ಆ ಯುವಕನ ಮುಖ ಕಂಡಾಗ ಸೀಮಳಿಗೆ ಎದೆ ಬಡಿತ ಏರುಪೇರಾಯಿತು. ಅವನೇ ನಿನ್ನೆ ಗಾರ್ಗಿಯೊಡನೆ ಕಂಡ ಅದೇ ಯುವಕ. ಆದರೆ ಹುಡುಗಿ ಅವಳಲ್ಲ. ಆದರೆ ಗೆಳತಿ ಮನೆಗೆ ಬಂದಾಗ ಅವಳ ಜೊತೆಗಿನ ಓಡಾಟ ಹರಟೆಗಳಲ್ಲಿ ಉಳಿದೆಲ್ಲ ವಿಚಾರಗಳು ಮರೆಯಾಗಿ ಬಿಟ್ಟಿದ್ದವು. 2 ದಿನಗಳ ಅನಂತರ ಗೆಳತಿಯನ್ನು ಬೀಳ್ಕೊಟ್ಟು ಬರುವಾಗ ಗಾರ್ಗಿ ಯಾರಿಗೋ ಕಾಯುತ್ತಿರುವಂತೆ ನಿಂತಿರುವುದು ಕಾಣಿಸಿತು. ಅವಳ ಸನಿಹದಲ್ಲಿ ಕಾರು ನಿಲ್ಲಿಸಿದಾಗ ಯಾವುದೋ ಲೋಕದಲ್ಲಿರುವವಳು ಇಹಲೋಕಕ್ಕೆ ಬಂದವಳಂತೆ ಬಿಚ್ಚಿದಳು.
ಬಾ.
ಎನ್ನುತ್ತಾ ಕಾರಿನ ಮುಂಬಾಗಿಲನ್ನು ತೆರೆದಳು ಸೀಮಾ. ಬೇಡ ಮೇಡಮ್, ನನ್ನ ಫ್ರೆಂಡ್ಸ್ಗಾಗಿ ಕಾಯುತ್ತಿದ್ದೇನೆ ಎಂದು ತೊದಲಿ ತೊದಲಿ ಹೇಳುತ್ತಿರುವವಳ ಮುಖಭಾವವು ಆತಂಕದಿಂದ ಕೂಡಿತ್ತು. ಅಷ್ಟರಲ್ಲಿ ಮಳೆ ಸುರಿಯಲಾರಂಭಿಸಿದಾಗ ಕೊಡೆಯಿಲ್ಲದ ಗಾರ್ಗಿಗೆ ಸೀಮಾಳ ಮಾತನ್ನು ನಿರಾಕರಿಸಲಾಗಲಿಲ್ಲ. ಕಾರೇರಿ ತನ್ನ ಬಳಿ ಕುಳಿತ ಅವಳನ್ನು ಮತ್ತೆ ಮತ್ತೆ ನೋಡಿದಳು ಸೀಮಾ. ಎಳೆ ಕಂಗಳಲ್ಲಿ ಭವಿಷ್ಯದ ಹೊಂಗನಸುಗಳಿದ್ದವು. ಮುಗ್ಧ ಮುಖದಲ್ಲಿ ಯಾವುದೋ ಅನಿಶ್ಚಿತತೆ. ತುಂಬು ಅನುನಯದಿಂದ ನವ್ವೂರಾಗಿ ಅವಳೊಡನೆ ಮಾತಿಗಾರಂಭಿಸಿದ ಸೀಮಾ ಪಕ್ಕನೆ ಅವಳ ಬಾಯಿ ಬಿಡಿಸುವಲ್ಲಿ ಯಶಸ್ವಿಯಾದಳು. ಅವಳ ಈ ಬಾಯ್ ಫ್ರೆಂಡ್ ಬಗ್ಗೆಯೂ ಕೇಳಿ ತಿಳಿದುಕೊಂಡಳು. ಗಾರ್ಗಿಗೆ ಅವನ ಬಗ್ಗೆ ಹೆಚ್ಚೇನೂ ಗೊತ್ತಿರಲಿಲ್ಲ. ಅವನು ತನ್ನನ್ನು ತುಂಬ ಪ್ರೀತಿಸುತ್ತಾನೆ ಎನ್ನುತ್ತಿದ್ದಾಳೆ ವಿನಃ ಅವನ ವಿದ್ಯಾಭ್ಯಾಸ, ಕೆಲಸ, ಮನೆತನ ಯಾವುದಕ್ಕೂ ಗಮನ ಕೊಡುವಷ್ಟು ಪ್ರಬುದ್ಧತೆಯೂ ಅವಳಲ್ಲಿರಲಿಲ್ಲ. ತಾಯಿ ತಂದೆಯರು ಕೆಲಸದಲ್ಲಿರುವುದರಿಂದ ಅವರು ಬರುವವರೆಗೂ ಏಕಾಂಗಿಯಾಗಿರುವ ಅವಳಿಗೆ ಅವನೊಬ್ಬ ಆತ್ಮೀಯನೆನಿಸಿದ್ದ. ಅವನ ಹೆಸರು ಹರೀಶ್. MBA ಆಗಿದೆ ಎಂಬುದನ್ನು ಮಾತ್ರ ತಿಳಿದಿದ್ದಳಷ್ಟೇ. ಗೆಳತಿಯರ ಜೊತೆಗೆ ಎಲ್ಲೋ ಪಿಕ್ನಿಕ್ಗೆ ಹೋದಾಗ ಪರಿಚಯವಾಗಿದ್ದ ಅವನು ಗಾರ್ಗಿಯ ಫೋನ್ ನಂಬರ್ ಪಡೆದು ಮಾತನಾಡುತ್ತಾ ಅವಳಿಗೆ ಮಿತ್ರನೆನಿಸಿದ್ದ. ಇವಳು ಮುಗ್ಧ, ಈ ವರ್ತುಲದಿಂದ ಹೊರಗೆ ಬಂದರೆ ಅವಳ ಭವಿಷ್ಯ ಉಜ್ವಲವಾಗುವುದು ಎಂದು ಸೀಮಾಳ ಮನ ಮತ್ತೆ ಮತ್ತೆ ಹೇಳುತ್ತಿತ್ತು. ಅದಕ್ಕಾಗಿಯೇ ಮುಂದಿನ ದಿನಗಳಲ್ಲಿ ಕಾಲೇಜಿಗೆ ಹೋಗುವಾಗ ಬರುವಾಗ ಗಾರ್ಗಿ ಸಿಕ್ಕಿದರೆ ತನ್ನ ಕಾರಿನಲ್ಲೇ ಕರೆದೊಯ್ಯಲಾರಂಭಿಸಿದಳು. ಇದರಿಂದಾಗಿ ಗಾರ್ಗಿಗೆ ಹರೀಶ್ ಜೊತೆಯಲ್ಲಿ ಹಿಂದಿನಂತೆ ಮಾತನಾಡಲಾಗುತ್ತಿರಲಿಲ್ಲ. ಆದರೂ ಆತ ಕಾಲೇಜಿನ ಬಳಿ ಬಂದು ಗಾರ್ಗಿಯ ಬಳಿ ಮಾತನಾಡುತ್ತಿದ್ದುದು ಸೀಮಾಳ ಗಮನಕ್ಕೆ ಬಂದಿತ್ತು. ಗಾರ್ಗಿ ಸಹ ಸಾಧ್ಯವಾದಷ್ಟು ಸೀಮಾಳಿಂದ ದೂರವಿರಲು ಪ್ರಯತ್ನಿಸುತ್ತಿದ್ದುದು ಕೂಡ ಅರಿವಾಗಿತ್ತು. ದಿನಗಳು ಉರುಳಿದಂತೆ ಅವರ ಸಂಬಂಧ ಮತ್ತಷ್ಟು ಗಾಢವಾದದೆಂದೆನಿಸಿತ್ತು ಸೀಮಾಳಿಗೆ. ಹರೀಶ್ ಗಾರ್ಗಿ ಜೋಡಿ ಅಲ್ಲಲ್ಲಿ ಕಾಣಸಿಗುವಾಗಲೆಲ್ಲ ಸೀಮಾಳ ಮನದೊಳಗೆ ಅದೇನೋ ತಳಮಳವಾಗುತ್ತಿತ್ತು. ಅವರಾದರೂ ಸಾಧ್ಯವಾದಷ್ಟು ಇವಳಿಂದ ತಪ್ಪಿಸಿಕೊಳ್ಳುವಂತೆಯೇ ಅನಿಸುತ್ತಿತ್ತು.
ಅದೊಂದು ದಿನ ಸೀಮಾ ಮಾರ್ಕೆಟ್ಗೆ ಹೋಗಿ ಬರುವಾಗ ಚಪ್ಪಲಿ ಕಿತ್ತು ಹೋಯಿತೆಂದು ಹೊಸ ಚಪ್ಪಲಿ ಕೊಳ್ಳಲು ಎದುರಿಗಿರುವ ಅಂಗಡಿ ಹೊಕ್ಕಳು. ಚಪ್ಪಲಿ ಅಂಗಡಿ ಮಾಲೀಕ ಮಗಳು ಇವಳ ವಿದ್ಯಾರ್ಥಿನಿ ಆಗಿದ್ದುದರಿಂದ ಆತ ಸೀಮಾಳನ್ನು ಗೌರವದಿಂದಲೇ ಬರಮಾಡಿಕೊಂಡ. ಚಪ್ಪಲಿಗಳನ್ನು ತೋರಿಸಲು ರಾಜಾ ರಾಜಾ ಎಂದು ಎರಡು ಬಾರಿ ಕರೆದರೂ ಯಾರೂ ಬರಲಿಲ್ಲ. ಸಿಟ್ಟಿಗೆದ್ದ ಆತ, ಹರೀಶ ಎಲ್ಲಿ ಹೋಗಿದ್ದಾನೋ ಅವನು, ಅವನಿಲ್ಲದಿದ್ದರೆ ನೀನಾದರೂ ಬಾ ಎಂದು ಇನ್ನೊಬ್ಬನನ್ನು ಕರೆದಾಗ ಅಲ್ಲಿ ಬಂದ ಹರೀಶನನ್ನು ನೋಡಿ ಸೀಮಾ ದಂಗಾದಳು. ಗಾರ್ಗಿಯ ಹರೀಶ ಚಪ್ಪಲಿ ಅಂಗಡಿಯಲ್ಲಿ ಕೆಲಸಕ್ಕಿರುವ ಇವನೇ ಸಂಜೆ ಹೊತ್ತಲ್ಲಿ ಗಾರ್ಗಿಯ ಜೊತೆ ಸುತ್ತಾಡುವ ಯುವಕ. ಗಾರ್ಗಿಯ ಜೊತೆಗೆ ಓಡಾಡುವಾಗ ಅವನ ಉಡುಗೆ ತೊಡುಗೆಗಳು ಹೇಗಿರುತ್ತಿದ್ದವು? ಮಾಸಿದ ಅಂಗಿ ಪ್ಯಾಂಟ್ ಧರಿಸಿ ಅನಾಗರಿಕನಂತಿದ್ದ ಅವನನ್ನು ಕಂಡಾಗ ಅದೇ ಹರೀಶಲ್ಲವೇ ಎಂದು ಮತ್ತೊಮ್ಮೆ ದಿಟ್ಟಿಸಿ ನೋಡಿದಳು. ಅವನಿಗೆ ಸೀಮಾಳ ಪರಿಚಯವಿಲ್ಲವಾದುದರಿಂದ ಮಾಮೂಲಿ ಗಿರಾಕಿಗಳೊಡನೆ ವರ್ತಿಸುವಂತೆ ಅವಳಿಗೆ ಬೇಕಾದ ಚಪ್ಪಲಿ ಆಯ್ಕೆ ಮಾಡಲು ಸಹಾಯ ಮಾಡಿದ. ಸೀಮಾಳ ಎದೆ ಡಬಡಬಾ ಹೊಡೆದುಕೊಳ್ಳುತ್ತಿತ್ತು. ಮುಗ್ಧ ಗಾರ್ಗಿಯನ್ನು ಮೋಸಗೊಳಿಸುತ್ತಿರುವ ನೀಚ ನೀನೇ ಅಲ್ಲವೇ ಎಂದು ಅವನ ಕೂದಲು ಜಗ್ಗಿ ಕೇಳಬೇಕೆನಿಸಿತು. ಆದರೂ ಇದರಲ್ಲಿ ಅವಳ ಪಾಲು ಎಷ್ಟಿರಬಹುದು ಎಂದು ಮನ ಯೋಚಿಸುತ್ತಾ ಹೊಯ್ದಾಡುತ್ತಿದ್ದ ಮನವನ್ನು ಸ್ಥಿಮಿತಕ್ಕೆ ತಂದಳು. ಬೇಕಾದ ಚಪ್ಪಲಿ ಆಯ್ಕೆ ಮಾಡುವಷ್ಟರಲ್ಲಿ ಅಂಗಡಿ ಯಜಮಾನ ತಂಪು ಜ್ಯೂಸ್ ತರಿಸಿದ್ದ. ತನ್ನ ಮಗಳ ಮೇಡಂ ಮೇಲೆ ಗೌರವ ಆತನಿಗೆ. ಅಗತ್ಯವಿಲ್ಲದಿದ್ದರೂ ಜ್ಯೂಸ್ ತರಿಸಬೇಕಾದ ಅನಿವಾರ್ಯತೆ ಉಂಟಾಯಿತು. ಮಗಳ ಕಲಿವಿಕೆಯ ಬಗ್ಗೆ ಮಾತನಾಡುತ್ತಿದ್ದಾಗ ಸೀಮಾ ಕುತೂಹಲ ತಡೆಯಲಾರದೆ ಹರೀಶ್ನ ಬಗ್ಗೆ ವಿಚಾರಿಸಿದಳು. ಇವನೊಬ್ಬ ಶುದ್ಧ ಸೋಂಬೇರಿ ಮೇಡಮ್, ಯಾವ ಕೆಲಸಕ್ಕೂ ಆಗೋಲ್ಲ. ನನ್ನ ಸೋದರಳಿಯ ಅಂತ ಇಲ್ಲಿ ಕೆಲಸಕ್ಕಿಟ್ಟಿದ್ದೇನಷ್ಟೇ. ಇವನ ಕೆಲವು ಕೆಲಸ ನೋಡಿದರೆ ಒದ್ದು ಹೊಡಿಸಿ ಬಿಡೋಣ ಅನಿಸುತ್ತೆ. ಮದುವೆಯಾಗಿ ಎರಡು ಮಕ್ಕಳಿದ್ರು ಇವನು ಮಾಡೋ ಕೆಲಸ ಏನು ಅಂತ ಗೊತ್ತಾ ನಿಮಗೆ? ಮುಂದಿನ ಮಾತುಗಳನ್ನು ಕೇಳಿಸಿಕೊಳ್ಳುವ ಶಕ್ತಿ ಸೀಮಳಿಗಿರಲಿಲ್ಲ. ಅರ್ಧ ಲೋಟ ಜ್ಯೂಸ್ ಕುಡಿದು ಯಾಕೋ ತಲೆನೋವು ಎಂದು ಚಪ್ಪಲಿಯ ಹಣ ತೆತ್ತು ಕಾರೇರಿದಳು. ತಲೆ ತುಂಬ ಗಾರ್ಗಿಯ ನೆನಪು. ಈ ಹುಡುಗಿ ಎಂಥ ಅನಾಹುತಕ್ಕೆ ಕಾಲಿರಿಸಿದಾಳೆ. MBA ಕಲಿತವನು ಚಪ್ಪಲಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆಂದು ಹೇಗೆ ಹೇಳಲಿ? ಮದುವೆಯಾಗಿ ಮಕ್ಕಳಿರುವವನ ಜೊತೆಗೆ ನಿನ್ನ ಒಡನಾಟ ಎಂಬುದನ್ನು ಯಾವ ರೀತಿಯಲ್ಲಿ ಅವಳಿಗೆ ತಿಳಿಸಲಿ? ಎಳೆಯ ಕುಸುಮದಂತಹ ಅವಳ ಬಾಳನ್ನು ನೀಚನೊಬ್ಬ ಹೊಸಕಿ ಹಾಕುವುದನ್ನು ನೋಡುತ್ತಾ ತಾನು ಮೌನವಾಗಿರಬೇಕೇ? ಯಾರಿಗಾದರೂ ತಿಳಿಸೋಣವೆಂದರೆ ಅವರು ಅದನ್ನು ಅಪಾರ್ಥ ಮಾಡಿ ನಾಳೆ ಊರಿಡೀ ಅಪಪ್ರಚಾರ ಮಾಡಿದರೆ ಇನ್ನು ಬಾಳಿ ಬೆಳಗಬೇಕಾಗಿರುವ ಗಾರ್ಗಿಯ ಬದುಕಿಗೆ ತಾನೇ ಕೊಳ್ಳಿ ಇಟ್ಟಂತಾಗುವುದಿಲ್ಲವೇ? ಏನಾದರಾಗಲಿ ಗಾರ್ಗಿಗೆ ಹರೀಶನ ವಿಚಾರ ತಿಳಿಸಬೇಕು ಎಂದು ಮನದಲ್ಲಿಯೇ ನಿಶ್ಚಯ ಮಾಡಿದಳು.
ಮರುದಿನ ಕಾಲೇಜಿನಲ್ಲಿ ಗಾರ್ಗಿ ಸಿಗಲಿಲ್ಲ. ನಿರಾಶೆ ಎನಿಸಿತು ಸೀಮಳಿಗೆ. ತಾನ್ಯಾಕೆ ಈ ಹುಡುಗಿಗಾಗಿ ಇಷ್ಟು ಒದ್ದಾಡುತ್ತಿದ್ದೇನೆ? ಅವಳ ಮನೆಯವರು ಮಗಳ ಓಡಾಟ ಗಮನಿಸಿರಲಾರರೇ? ಯಾರೋ ಏನೋ, ಆದರೂ ತನಗೇಕೆ ಕಳವಳ? ಆದರೆ ಕಾಲೇಜಿನಿಂದ ಹೊರಟ ಸೀಮಾಳ ಕಾರು ಗೇಟ್ನ ಬಳಿ ಬಂದಾಗ ತುಂಬ ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದ ಗಾರ್ಗಿಯನ್ನು ಕಂಡಳು. ಅವಳು ಇವಳನ್ನು ಗಮನಿಸಿರಲಿಲ್ಲ. ಗಾರ್ಗಿ, ಅವಳ ತೀರ ಸನಿಹದಲ್ಲಿ ಕಾರು ನಿಲ್ಲಿಸಿ ಕರೆದಳು ಸೀಮಾ. ಬೆಚ್ಚಿದ ಅವಳು ತಲೆ ಎತ್ತಿದಾಗ ಮುಂಬಾಗಿಲನ್ನು ತೆರೆದು ಹತ್ತು ಎಂದು ಕಣ್ಣಿನಲ್ಲೇ ಗದರಿದಳು. ಅವಳಿಗೂ ಮೇಡಮ್ ಯಾಕೆ ಹೀಗೆ ಎಂದು ಭಯವಾಯಿತೇನೋ, ತುಸು ಹಲುಕುತ್ತಲೇ ನಿರಾಕರಿಸದೆ ಕಾರೇರಿದಳು. ಮೌನವಾಗಿಯೇ ಕಾರು ಓಡಿಸುತ್ತಿದ್ದ ಸೀಮಾಳನ್ನೇ ಅಂಜಿಕೆಯಿಂದ ನೋಡುತ್ತಿದ್ದ ಅವಳು ಕಾರು ಮಾರ್ಕೆಟ್ ಹಾದಿಯತ್ತ ತಿರುಗಿದಾಗ, ಮೇಡಮ್, ನಾವೆಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಮೆಲ್ಲನೆ ಕೇಳಿದಳು. ಮಾರ್ಕೆಟ್ನ ಹಿಂದೆ ಕಾರು ನಿಲ್ಲಿಸಿ ಗಾರ್ಗಿಯತ್ತ ತಿರುಗಿದಳು. ನಿನ್ನ ಹರೀಶ್ ಏನು ಮಾಡುತ್ತಿದ್ದಾನೆ? ಅವನ ಹೆಸರು ಕೇಳುತ್ತಲೇ ಅವಳ ಭಯ ಕಡಿಮೆಯಾಯಿತು. ತಾಯಿ ತಂದೆಯರ ಒಬ್ಬನೇ ಮಗ. ಈಗ ಸೋದರ ಮಾವನ ಯಾವುದೋ ಶೋರೂಮ್ನ ಮ್ಯಾನೇಜರ್ ಆಗಿದ್ದಾನೆ. ಫ್ರೆಂಡ್ ಜೊತೆ ಹೊಸ ಬಿಸ್ನೆಸ್ಗೂ ಪ್ರಯತ್ನ ಮಾಡ್ತಿದ್ದಾನೆ. ಅದು ಸಕ್ಸಸ್ ಆದರೆ ಈ ಕೆಲಸ ಬಿಟ್ಟು ಬಿಡ್ತಾನಂತೆ. ಅವನ ಮಾವನ ಶೋರೂಮ್ ಎಲ್ಲಿ ಎಂದು ಗೊತ್ತೇ? ಯಾವ ಬಿಸ್ನೆಸ್ಗೆ ಹೊರಟಿದ್ದಾನವನು? ಇಲ್ಲ ಮೇಡಮ್, ನಾನು ಅದನ್ನೆಲ್ಲ ವಿಚಾರಿಸಿಯೇ ಇಲ್ಲ. PUC exam ಮುಗಿದ ತಕ್ಷಣ ನಮ್ಮನೆಗೆ ಬರ್ತಾನೆ ಅಂದಿದ್ದಾನೆ. ನಮ್ಮ ಮನೆಯಲ್ಲಿ ನಾನಿನ್ನೂ ಅವನ ವಿಷಯ ಹೇಳಿಲ್ಲ. ಡ್ಯಾಡಿ ಮಮ್ಮಿದು ಲವ್ ಮ್ಯಾರೇಜ್. ಅವರು ಹರೀಶ್ನನ್ನು ನಿರಾಕರಿಸೋಲ್ಲ. ನಾನು ಮಾಡುವ ಯಾವ ಕೆಲಸಕ್ಕೂ ಅವರು ಅಡ್ಡಿಗೆ ಹೇಳೋಲ್ಲ. ನಾಳೆ ಅವರ ತಂಗಿಯ ಬರ್ತ್ಡೇ. ನನ್ನನ್ನು ಅವರ ಮನೆಗೆ ಬಾ ಅಂತ ತುಂಬ ಒತ್ತಾಯಿಸ್ತಿದ್ದಾನೆ. ಅವನ ತಾಯಿ ತಂದೆಯರು ಸಹ ನನ್ನನ್ನು ಒಪ್ಪಬಹುದು. ಮದುವೆಯ ನಂತರ ಮುಂದೆ ಬೇಕಿದ್ರೆ ಕಲಿಸ್ತಾನಂತೆ. ಸೀಮಾಳಿಗೆ ಏನು ಹೇಳಬೇಕೆಂದೇ ತಿಳಿಯದಂತಾಯಿತು. PUC ಹೋಗುವ ಹುಡುಗಿಯ ಬಾಯಲ್ಲಿ ಈಗಲೇ ಮದುವೆಯ ಮಾತು. ಈಗ ಇವಳು ಇಲ್ಲಿ ಅವನನ್ನು ಕಂಡರೆ ಆಘಾತಗೊಳಗಾಗುವಳೆ. ಆದರೂ ತನಗೆ ತಿಳಿದಿರುವ ಸತ್ಯವನ್ನು ಈಗಲೇ ಅವಳಿಗೆ ಮನವರಿಕೆ ಮಾಡಿಕೊಡಲೇಬೇಕು ಎಂಬ ನಿರ್ಧಾರದಿಂದ ಅವಳಿಗೆ ಉತ್ತರಿಸದೆ ಇಳಿಯಲು ಸೂಚಿಸಿ ತಾನೂ ಇಳಿದಳು. ಇವಳ ಹರೀಶ್ ಬಗ್ಗೆ ಕೇಳಿದ್ದರಿಂದ ಗಾರ್ಗಿಗೂ ತುಸು ಧೈರ್ಯ ಬಂದಿತ್ತು. ಮೇಡಮ್, ನಾನು ಹರೀಶ್ಗೆ ಫೋನ್ ಮಾಡ್ತೀನಿ. ಅವನು ಪಾಪ ನಂಗಾಗಿ ಕಾಯ್ತಿರಬಹುದು ಎನ್ನುತ್ತಲೇ ಬ್ಯಾಗ್ನಿಂದ ಮೊಬೈಲ್ ತೆಗೆದು ಹರೀಶ್ಗೆ ಕಾಲ್ ಮಾಡಿದಳು. ಆಗ ಸೀಮಾಳ ದೃಷ್ಟಿ ಚಪ್ಪಲಿ ಅಂಗಡಿಯಿಂದ ಹೊರಬರುತ್ತಿರುವ ಹರೀಶ್ನತ್ತ ಹೋಯಿತು. ಕೈ ಸನ್ನೆಯಿಂದಲೇ ಗಾರ್ಗಿಗೆ ಅವನನ್ನು ತೋರಿಸಿದಳು. ಒಮ್ಮೆಲೆ ಬೆಚ್ಚಿದಳವಳು. ಅಷ್ಟರಲ್ಲಿ ಇವಳ ಫೋನ್ ರಿಸೀವ್ ಮಾಡಿದ ಅವನು ಇವಳೇನಾದರೂ ಹೇಳೋ ಮೊದಲೇ, ಸಾರಿ ಚಿನ್ನ, ತುಂಬ ಹೊತ್ತು ಕಾಯಿಸಿಬಿಟ್ಟೆ ಅಲ್ವಾ? ಇವತ್ತೊಂದು ದಿನ ನನಗೆ ಕಾಯಬೇಡ, ನಾಳೆ ಬರ್ತ್ಡೇಗೆ ತಪ್ಪಿಸಬೇಡ, ಅರಳಿ ಮರದ ಹತ್ರ ಕಾಯ್ತೇನೆ.
ಪ್ಲೀಸ್ ಬರಲೇಬೇಕು. ತಾಯಿ ನಿನ್ನನ್ನು ನೋಡಲು ಕಾತರದಿಂದಿದ್ದಾರೆ ಎನ್ನುತ್ತಾ ಫೋನ್ ಕಟ್ ಮಾಡಿದ. ಅಷ್ಟರಲ್ಲಿ ಅಂಗಡಿಯಿಂದ ಹೊರಗೆ ಬಂದ ಮಗುವೊಂದು ಅವನ ಕೈ ಹಿಡಿದು ಎಳೆಯುತ್ತಾ ತೊದಲು ಭಾಷೆಯಲ್ಲಿ ಏನೇನೋ ಹೇಳಲಾರಂಭಿಸಿತು. ಅಂಗಡಿ ಒಳಗಿನಿಂದ ಬಂದ ಯುವತಿಯ ಕೈಯಲ್ಲೂ ಒಂದು ಮಗುವಿತ್ತು. ಅವರ ಮಾತು, ನಗು, ಹಾವ ಭಾವಗಳು ಅವರು ದಂಪತಿ ಎಂದು ಸಾರುತ್ತಿತ್ತು. ಮೇಡಮ್. ಗಾರ್ಗಿ ಕುಸಿದು ಹೋಗದಂತೆ ಸೀಮಾಳ ಕೈ ಹಿಡಿದಳು. ಅವಳ ಮನಸ್ಥಿತಿ ಅರ್ಥವಾದ ಸೀಮಾ ಕಾರಿನವರೆಗೂ ತನಗೊರಗಿಸಿಕೊಂಡೇ ಕರೆತಂದು ನೀರಿನ ಬಾಟಲಿ ನೀಡಿದಳು. ತುಂಬ ಹೊತ್ತು ಬಿಕ್ಕಿ ಬಿಕ್ಕಿ ಅತ್ತ ಬಳಿಕವೇ ಗಾರ್ಗಿಗೆ ಮಾತನಾಡಲು ಸಾಧ್ಯವಾಗಿತ್ತು. ಮನದ ನೋವುಗಳೆಲ್ಲ ಕರಗಿ ಹೋಗಲಿ ಅಂತ ಎಂದು ಎಷ್ಟೋ ಹೊತ್ತು ಸಹ ಸೀಮಾ ಮೌನವಾಗಿಯೇ ಕುಳಿತಳು. ನನಗೆ ಇದೆಲ್ಲ ಗೊತ್ತಿರಲಿಲ್ಲ ಮೇಡಮ್. ನಾನವನನ್ನು ನಿಜವಾಗಿ ಪ್ರೀತಿಸಿದ್ದೆ. MBA ಆಗಿದೆ ಅಂದಾಗಲೂ ಯಾವ ಕಾಲೇಜಿನಲ್ಲಿ ಕಲಿತೆ ಎಂದು ಸಹ ಕೇಳದಷ್ಟು ಅವನನ್ನು ನಂಬಿಬಿಟ್ಟೆ. ಮಮ್ಮಿ ಡ್ಯಾಡಿ ಮನೆಗೆ ಬರುವಾಗ ತಡ ಆಗುತ್ತೆ, ತುಂಬ ಅಗತ್ಯ ಎಂದು ಪ್ರಿನ್ಸಿಪಾಲರ ಬಳಿ ಸ್ಪೆಷಲ್ ಪರ್ಮಿಷನ್ ತಕ್ಕೊಂಡು ಮೊಬೈಲ್ ತರಿಸಿದ್ದೆ. ನನ್ನ ಕನಸುಗಳೆಲ್ಲ ನುಚ್ಚು ನೂರಾಯಿತು. ಏನೇನೋ ಬಡಬಡಿಸಿ ಅಳುವ ಅವಳನ್ನು ಸಮಾಧಾನಪಡಿಸಿದಳು ಸೀಮಾ. ನಿಂಗೆ ಏನೂ ಆಗಿಲ್ಲ ಗಾರ್ಗಿ, ಉತ್ತಮ ಭವಿಷ್ಯ ನಿನ್ನ ಮುಂದೆ ಇದೆ. ಹರೆಯದ ಯಾವುದೋ ಸೆಳೆತಕ್ಕೆ ಒಳಗಾಗಿ ನೀನೇ ಕನಸುಗಳನ್ನು ಹೊಸಕಿ ಹಾಕುತ್ತಿದ್ದೆ ಅಷ್ಟೇ. ಕಳೆದುದೆಲ್ಲ ಕೆಟ್ಟ ಕನಸು ಎಂದು ಮರೆತು ಮುಂದಿನ ಬದುಕಿನತ್ತ ಗಮನ ಕೊಡು. ಇವನು ಇಂಥವನು ಅಂತ ನನಗೆ ತಿಳಿದಿರಲಿಲ್ಲ. ನಾಳೆ ಅವನ ತಂಗಿಯ ಬರ್ತ್ಡೇಗೆ ಹೋಗುವವಳಿದ್ದೆ. ಹರೀಶ್ಗೆ ಮದುವೆಯಾಗಿದೆ ಅಂತ ಗೊತ್ತೇ ಆಗಲಿಲ್ಲ ನನಗೆ. ಅವನ ನಡೆನುಡಿಯಲ್ಲಿ ಅಂಥ ಅನುಮಾನ ಬರುವ ಅಂಶವೇ ಇರಲಿಲ್ಲ. ಇನ್ನು ಹೀಗೆ ತಪ್ಪು ಮಾಡೋಲ್ಲ, ಇನ್ನು ಹೀಗೆ ತಪ್ಪು ಮಾಡೋಲ್ಲ ಮೇಡಮ್. ನಮ್ಮ ಮಮ್ಮಿ ಡ್ಯಾಡಿಗೆ ಇದು ಗೊತ್ತಿಲ್ಲ. ಪ್ಲೀಸ್ ಮೇಡಮ್, ಯಾರತ್ರನೂ ಇದನ್ನು ಹೇಳಬೇಡಿ. ಅವಳ ಮನಸ್ಸಿಗೆ ಭರವಸೆ ತುಂಬಿ ಅವಳ ಮನೆಯ ಬಳಿ ಅವಳನ್ನು ಇಳಿಸಿ ಮನೆಗೆ ಬಂದಾಗ ಕತ್ತಲಾಗಿದ್ದರೂ ಸೀಮಾಳ ಮನದಿಂದ ಹೆಬ್ಬಂಡೆಯೊಂದು ಇಳಿಸಿದಷ್ಟು ನೆಮ್ಮದಿಯಾಗಿತ್ತು. ಗಾರ್ಗಿ ಒಳ್ಳೆಯ ಹುಡುಗಿ, ತನ್ನ ತಪ್ಪನ್ನು ತಿದ್ದಿ ಸರಿಪಡಿಸುತ್ತಾಳೆ ಎಂಬ ಭರವಸೆ ಇತ್ತು ಅವಳಿಗೆ. 2 ದಿನ ಅವಳು ಗಾರ್ಗಿಯನ್ನು ಸಂಪರ್ಕಿಸಲು ಯತ್ನಿಸಲಿಲ್ಲ. ಆದರೆ ಮೂರನೆಯ ದಿನ ಗಾರ್ಗಿಯೇ ಇವಳನ್ನರಸಿಕೊಂಡು ಬಂದಿದ್ದಳು. ಕೈಯಲ್ಲಿ ಆ ದಿನದ ಪತ್ರಿಕೆ. ನೋಡಿ ಮೇಡಮ್. ಅವಳ ಕಂಗಳು ತುಂಬಿ ಹರಿಯುತ್ತಿತ್ತು. ಕೈಗಳು ಕಂಪಿಸಿ ದೇಹವಿಡೀ ಭಯದಿಂದ ನಡುಗುವಂತೆ ತೋರುತ್ತಿತ್ತು. ಏನಾಯಿತು ಎನ್ನುತ್ತಲೇ ಅವಳು ನೀಡಿದ ಪತ್ರಿಕೆಯತ್ತ ನೋಟ ಹರಿಸಿದವಳು ಒಂದು ಕ್ಷಣ ಸ್ತಬ್ಧಳಾದಳು.
ಮಾದಕ ದ್ರವ್ಯ ಸಾಗಾಣಿಕೆ ತಂಡದ ಪ್ರಮುಖ ಸದಸ್ಯನ ಸೆರೆ ಎಂದು ಹರೀಶ್ ಫೋಟೋ ಹಾಕಿ ಕೆಳಗೆ ಸುದ್ದಿಯ ವಿವರ ಕೊಟ್ಟಿದ್ದರು. ಕಣ್ಣೀರನ್ನು ತಡೆಹಿಡಿಯುವ ಪ್ರಯತ್ನ ಮಾಡದೆ ಗಾರ್ಗಿ ಬಿಕ್ಕಿದಳು. ನೀವು ನನ್ನನ್ನು ಎಂಥ ಬೆಂಕಿಕುಂಡದಿಂದ ಪಾರು ಮಾಡಿದ್ದೀರಿ ಮೇಡಂ. ಕಂದಕಕ್ಕೆ ಬೀಳಲಿದ್ದವಳನ್ನು ಕೈ ಹಿಡಿದು ನಡೆಸಿದ್ದೀರಿ. ಇಲ್ಲವಾದರೆ ನಾನು ಕೂಡ ಇವನ ಜೊತೆ ಸೇರಿ ಅರಿವಿಲ್ಲದೆ ತಪ್ಪು ಮಾಡ್ತಾ ಇದ್ದೆ. ಇನ್ನೆಂದೂ ಇಂಥ ಕೆಲಸ ಮಾಡಲಾರೆ. ನನ್ನ ಪಾಲಿನ ದೇವತೆ ನೀವು. ಸೀಮಾ ಅವಳನ್ನು ವಾತ್ಸಲ್ಯದಿಂದ ತಬ್ಬಿಕೊಂಡಳು. ನಾವೆಲ್ಲ ಕೇವಲ ಮನುಷ್ಯರು, ದೇವತೆಗಳಲ್ಲ. ನಿನ್ನ ತಪ್ಪನ್ನು ನೀನು ಅರ್ಥ ಮಾಡಿದ್ಯಲ್ಲ, ಅದುವೇ ನಿನ್ನನ್ನು ಕಾಪಾಡುತ್ತೆ. ಓದಿನ ಕಡೆಗೆ ಗಮನ ಹರಿಸು. ನಿನ್ನ ಕಾಲಿನಲ್ಲಿ ನೀನು ಸ್ವಾತಂತ್ರ್ಯವಾಗಿ ನಿಂತ ಮೇಲೆ ಸಾಕು. ಪ್ರೀತಿ, ಪ್ರೇಮ, ಮದುವೆ ಎಲ್ಲ. ಆಯಿತು ಮೇಡಮ್, ನಿಮ್ಮ ಮಾತನ್ನು ಖಂಡಿತ ಪಾಲಿಸ್ತೇನೆ. ಈ ಘಟನೆಗಳು ನನ್ನ ಬದುಕಿಗೆ ಒಂದು ಪಾಠ. ನನ್ನ ಬದುಕನ್ನು ಸರಿಪಡಿಸಿದ ನಿಮಗೆಂದು ನಾನು ಋಣಿ ಎಂದು ಕಣ್ಣೀರೊರೆಸಿ ಹೋಗಿದ್ದಳು. ಮಾತ್ರವಲ್ಲದೆ ತನ್ನ ವಿದ್ಯಾಭ್ಯಾಸದತ್ತ ಗಮನಹರಿಸಿ ಆ ವರ್ಷ ದ್ವಿತೀಯ PUCಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ್ದಳು. ಸೀಮಾಳನ್ನು ಕಾಣುವಾಗಲೆಲ್ಲ ಹಳೆಯ ನೆನಪುಗಳು ಕಾಡುತ್ತಿತ್ತು ಅವಳಿಗೆ. ಯಾರೊಡನೆಯೂ ಈ ವಿಚಾರ ಹೇಳಿಕೊಳ್ಳದೆ ಅವಳನ್ನು ಉಳಿಸಿದ ಸೀಮಾ ಮೇಡಂ ದೇವತೆಯಂತೆ ಕಾಣಿಸುತ್ತಿದ್ದಳು. ಅಷ್ಟರಲ್ಲಿ ಅವಳ ತಂದೆಗೆ ಟ್ರಾನ್ಸ್ಫರ್ ಆಗಿತ್ತು. ಆ ಊರು ಬಿಟ್ಟು ತೆರಳುವ ಮೊದಲು ಸೀಮಾಳನ್ನು ಕಂಡು ಮತ್ತೆ ಮತ್ತೆ ಕೃತಜ್ಞತೆ ಅರ್ಪಿಸಿಯೇ ಅವಳು ತೆರಳಿದಳು. ನಿನ್ನ ಮದುವೆಗೆ ನಂಗೂ ಆಹ್ವಾನ ಕೊಡ್ತಿ ತಾನೆ ಎಂದು ಹಾಸ್ಯ ಮಾಡಿದರೂ ಅವಳು ನಕ್ಕಿರಲಿಲ್ಲ. ಮದುವೆ ಬಗ್ಗೆ ಯೋಚನೆ ಮಾಡಲಿಲ್ಲ ಮೇಡಮ್. ನೀವಂದಂತೆ ನಾನು ಸ್ವಂತ ಕಾಲಿನಲ್ಲಿ ನಿಲ್ಲಬೇಕು. ನಿಮ್ಮ ಹಾಗೆ ಲೆಕ್ಚರರ್ ಆಗಬೇಕು. ಯಾವ ಗಂಡಸರನ್ನು ನಂಬುವ ಸ್ಥಿತಿಯಲ್ಲಿ ನಾನಿಲ್ಲ ಮೇಡಮ್ ಎಂದು ಟವೆಲ್ ಕಣ್ಣುಗೊತ್ತುತ್ತಿದ್ದಳು. ಬದುಕು ಒಂದು ರಂಗವಲ್ಲಿ ಇದ್ದಂತೆ. ನಾವು ಹಾಕುವ ಒಂದು ಚುಕ್ಕೆ ತಪ್ಪಿದರೂ ರಂಗವಲ್ಲಿ ಹಾಳಾಗಬಹುದು. ಬದುಕು ಕೂಡ ಅಷ್ಟೇ. ಮುಂದೆ ಕಾಲಿಡುವ ಒಂದು ಹೆಜ್ಜೆ ಎಡವಿದರೂ ಬದುಕು ಪ್ರತಾಳಕ್ಕುರುಳಬಹುದು. ಯಾವ ನಿರ್ಧಾರವನ್ನಾದರೂ ಚೆನ್ನಾಗಿ ಯೋಚಿಸಿ ಆಯ್ಕೆ ಮಾಡು. ತಾಯಿ ತಂದೆಯರ ಮನ ನೋಯಿಸದೆ ಬಾಳು ಎಂದು ಪ್ರೀತಿಯ ಹಿತವಚನ ಹೇಳಿ ಬೀಳ್ಕೊಟ್ಟಿದ್ದಳು ಸೀಮಾ. ಅಂದೇ ಕೊನೆ. ಸೀಮಾ ಮುಂದೆ ಎಂದೂ ಗಾರ್ಗಿಯನ್ನು ಕಾಣಲೇ ಇಲ್ಲ. ಕೆಲವು ತಿಂಗಳುಗಳು ನೆನಪಿನಲ್ಲಿದ್ದರೂ ಮುಂದೆ ಪ್ರಮೋಷನ್, ಟ್ರಾನ್ಸ್ಫರ್, ಹೊಸ ವಿದ್ಯಾರ್ಥಿಗಳು, ನೆರೆಹೊರೆ, ಹೀಗೆ ಬದುಕಿನ ಧಾವಂತದ ನಡುವೆ ಎಲ್ಲೋ ಗಾರ್ಗಿಯ ನೆನಪು ಸಹ ಮರೆಯಾಗಿತ್ತು. ಆದರೆ ಈಗ ಉನ್ನತ ವ್ಯಾಸಂಗ ಮಾಡಿ ಉನ್ನತ ಹುದ್ದೆಯನ್ನು ಅಲಂಕರಿಸಿದ ಯುವತಿ ತನ್ನ ಭವಿಷ್ಯದತ್ತಲೇ ದೃಷ್ಟಿ ಕೇಂದ್ರೀಕರಿಸಿ ಆ ಗುರಿ ಸೇರಿ ಇಂದು 10 ಜನ ಮೆಚ್ಚುವಂತೆ ಬಾಳುತ್ತಿರುವ ಅವಳ ಬಗ್ಗೆ ಹೆಮ್ಮೆ ಎನಿಸುತ್ತಿದೆ. ಆದರೆ ಸೊಸೆಯಾಗಿ ಬರುತ್ತಿರುವುದು ಸ್ವಂತ ಅಕ್ಕನಿಗೆ. ಏನು ಮಾಡಲಿ?
ಅಕ್ಕನ ಬಳಿ ಹೇಳಲೇ ಬೇಡವೇ? ಇಬ್ಬದಿಯ ಮನದಿಂದ ತೊಳಲಾಡಿದ ಸೀಮಾ ಎಷ್ಟೋ ಹೊತ್ತಿಗೆ ನಿದ್ರೆ ಸೆರೆಯಾದಳೋ ಅವಳಿಗೆ ಗೊತ್ತಿಲ್ಲ. ಎಚ್ಚರವಾಗಲು ತುಸು ತಡವಾಯಿತೆಂದು ಗಡಬಡಿಸಿ ಎದ್ದು ಹೊರಬಂದಾಗ ಅಕ್ಕ ತುಳಸಿ ಕಟ್ಟೆಯ ಮುಂದೆ ರಂಗವಳ್ಳಿ ಇಡುತ್ತಿದ್ದಳು. ಇವತ್ತೊಂದು ಹೊಸ ರಂಗವಳ್ಳಿ ಹಾಕಲು ಹೊರಟೆ. ಚುಕ್ಕೆ ಇಡುವಾಗ ಎಲ್ಲಿ ತಪ್ಪಿತ್ತೋ ಎಂದು ಭಯವಾಯಿತು. ಹಿಂದೆ ಒಂದ್ಸಲ ಯಾವುದೋ ಹೊಸ ರಂಗವಳ್ಳಿ ಇಡಲು ಹೊರಟು ಚುಕ್ಕೆ ತಪ್ಪಿ ಅದರ ಆಕಾರವೇ ಹೋಗಿತ್ತು. ನಿಮ್ಮ ಭಾವ ಅವತ್ತಿಡೀ ನನ್ನ ರೇಗಿಸದೇ ರೇಗಿಸ್ತು. ಅದಕ್ಕೆ ಈ ಸಲ ನಿಧಾನವಾಗಿ ಚುಕ್ಕೆ ಇಟ್ಟೆ. ಹಾಳಾಗಲಿಲ್ಲ. ಎಷ್ಟು ಚಂದ ಬಂದಿದೆ ಅಲ್ವೇ? ಹೌದಕ್ಕ, ಒಂದು ಸಲ ಚುಕ್ಕೆ ತಪ್ಪಿದರೆ ಮುಂದೆ ಎಂದೂ ಅದು ಮರೆಯೋದೇ ಇಲ್ಲ. ಚುಕ್ಕೆ ತಪ್ಪುವುದೇ ಇಲ್ಲ. ರಂಗವಳ್ಳಿ ಎಂದೂ ಸುಂದರವಾಗಿ ಮೂಡಿಬರುತ್ತೆ. ಅದನ್ನೇ ನಾನು ಹೇಳೋದು ನಿನ್ನ ಭಾವನ ಬಳಿ. ನೀನೇ ಹೇಳು. ಅದಕ್ಕೂ ಮೊದಲು ನಿನ್ನೆ ನೋಡಿದ ಹುಡುಗಿ ಬಗ್ಗೆ ನೀನೇನು ಹೇಳಿಲ್ಲ? ಸೀಮಾ ನಕ್ಕಳು. ಅದನ್ನು ನಾನೇ ಹೇಳಬೇಕಾ? ನಿನ್ನ ರಂಗವಳ್ಳಿಯಷ್ಟೇ ಚೆಂದದ ಹುಡುಗಿಯನ್ನು ನಾನೇಕೆ ಬೇಡ ಎನ್ನಲಿ? ಅದೇನು ಅಕ್ಕ ತಂಗಿ ಜೋರಾಗಿ ನಗುವ ಕಾರಣ? ಬಾವ ಹಳ್ಳಿ ಬಂದಾಗ ವಾತಾವರಣ ಮತ್ತಷ್ಟು ತಿಳಿಯಾಯಿತು. ನಿನ್ನ ಬದುಕೆಂಬ ಸುಂದರ ರಂಗವಳ್ಳಿಯ ಚುಕ್ಕೆಗಳನ್ನು ತಪ್ಪಿಸಿ ಅದನ್ನು ಹಾಳುಗೆಡವಲಾರೆ ಗಾರ್ಗಿ. ಹಳೆಯ ನೆನಪುಗಳು ಮನದಾಳದಲ್ಲಿಯೇ ಕರಗಿ ಹೋಗಲಿ, ಮನದಲ್ಲಿ ಹೇಳಿಕೊಂಡಳು ಸೀಮಾ. ಅಕ್ಕ ಹಾಕಿದ ರಂಗವಳ್ಳಿ ಅವಳ ಮನಸ್ಸಿನಲ್ಲೂ ನಗುತ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.